ಶಾಂತಿ ಎಂಬ ಸುರನಗರದಲ್ಲಿ ಅದ್ದೂರಿ ಅರಮನೆ ಕಟ್ಟಿ ಜಟ್ಟಿಗೌಡರೆಂದು ಕೊಟ್ಟು ತಡೆದು ಮೆರೆಯುತ್ತಿರುವ ಅವರ ಸರ್ವಾಸ್ತಿಗೆ ನಾನೇ ಒಡೆಯ. ಪಾಟೀಲ, ಈ ಕನ್ನಡ ನಾಡಿಯ ನಾಡೇ ನಾಯಕನೆಂದು ಹೆಡೆ ಎತ್ತಿ ಮೆರಿತಿದೆಯಲ್ಲ, ಆ ನಿನ್ನ ಹೆಡಿ ಮ್ಯಾಗ ಕಾಲಿಟ್ಟು ಮೆರೆಯಕ ಹತ್ತಿದ ಈ ಶಶಿಧರ. ಈ ನಾಡಿಗೆ ನಾಯಕನಾಗಿ ನಾಳಿನೇ ನಾಳಿನೇ ಈ ಮನೆಯಿಂದ ನಿನ್ನನ್ನು ಹೊರಗೆ ಹಾಕಿ ನಿನ್ನ ವೀರಮಣಿಯರ ಕೈ ಹಿಡಿದು ನಿನ್ನ ಗರತಿಯರ ಗಂಡ ನಾನಾಗದಿದ್ದರೆ ನನ್ನ ಹೆಸರು ಶಶಿಧರನೇ ಅಲ್ಲ.
ಗೌರಿ, ಹೇ ಗೌರಿ, ಅದೇಕೋ ಮೌನವಾಗಿ ಕುಂತು ಬಿಟ್ಟಿದ್ದೆಯಲ್ಲ, ಯಾಕೆ ಮೈಗೆ ಹುಷಾರಿಲ್ಲವೇ?
ನನಗೆ ಏನಾಗಿದೆ ಎಂದು ತಮಗೆ ಗೊತ್ತಿದ್ದರೂ ಇಲ್ಲದರಂತೆ ಕೇಳಿದರೆ, ಆದರೆ ಕ್ಷೇಮ ಸಮಾಚಾರ ಯಾವ ರೀತಿ ಹೇಳಬೇಕು ನಿಮಗೆ?
ಅದೆಲ್ಲ ಬರೀ ನನ್ನ ನಾಟಕ ಗೌರಿ. ಆ ಶಶಿ ಮಲ್ಲೇಶನನ್ನು ನಾನು ಹೇಳಿದಂತೆ ಕೇಳುವುದಕ್ಕೆ ಇದೆಲ್ಲ ಒಂದು ನಾಟಕ.
ಅಂದ್ರೆ ಹೆತ್ತ ತಾಯಿಯಂತೆ ಕಾಣುವ ಶಿವರಾಯ ಮತ್ತು ದೇವರಂತೆ ಕಾಣುವ ನಿಮ್ಮ ಅಣ್ಣನವನ್ನು ಮನೆಯಿಂದ ಹೊರಗೆ ಹಾಕಿದ್ರಲ್ಲ, ಇದೆಲ್ಲ ಸುಳ್ಳುವೆ?
ಅದೆಲ್ಲ ಒಂದು ನಾಟಕ ಅಂತ ಆಗ ಹೇಳಿಲ್ಲವೇ? ಈ ರೀತಿ ನಾನು ಅವರಿಗೆ ಮಾಡದಿದ್ದರೆ ಆ ಶಶಿ ಸರ್ವ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರ ಬರ್ತಿರ್ಲಿಲ್ಲ. ಅದಕ್ಕಾಗಿ ಇದು ಒಂದು ನಾಟಕ ಮಾಡಿದ್ದೇನೆ. ನೀನೇನು ಚಿಂತೆ ಮಾಡಬೇಡ.
ರಾಮಾಯಣದಲ್ಲಿ ಮಂಡೋದರೆ ತನ್ನ ಗಂಡನನ್ನು ರಾವಣನ್ನು, ಮಹಾಭಾರತದಲ್ಲಿ ಭಾನುಮತಿ ತನ್ನ ಗಂಡನನ್ನು ಇದೇ ರೀತಿ ಹೇಳಿದ್ರು ತಮ್ಮ ಹಠವನ್ನೇ ಬಿಡಲಿಲ್ಲ. ಕ್ಷಣ ಕಾಲದಲ್ಲಿ ಅವರ ಘಟವನ್ನೇ ಉರುಳು ಹೋಯಿತು. ಅಂದಾಗೆ ಸತಿಯರಂತಿರುವಾಗ ನಾನು ನಿಮಗೆ ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ.
ಆ ರಾವಣ ಕೌರವರಂತೆ ಬುದ್ಧಿಗೇಡಿ ಅಲ್ಲ ಈ ಪಾಟೀಲ. ನನ್ನ ಮೇಲೆ ವಿಶ್ವಾಸವಿಟ್ಟು ನನ್ನೊಂದಿಗೆ ಹಾಡುತ್ತ ಬಾ ಒಂದು ಸುಮಧುರ ಗೀತೆ ಬನ್ನಿ.
ಪ್ರೀತಿಗೆ ಮಾತುಗಳು ಏತಕ್ಕೆ, ಪ್ರೇಮಕ್ಕೆ ಪ್ರೇಮವೇ ಕಾಣಿಕೆ, ಆಸೆಯಲ್ಲಿ ತುದಿ ನಡುಗುತ್ತಿದೆ ಸೊಗಸಾದ ದೇವನ ಬಾರೆ, ನೀ ನನ್ನ ಪ್ರಾಣ ನಾನಾದೆ ನಿನ್ನ ಗಾನ. ಕರುಣೆ ಮೈ ತುಂಬಿ ಕರುಣೆ ಮೈ ತುಂಬಿ ಎಲ್ಲಿಂದ ನೀ ಬಂದೆ, ಮೈಯೆಲ್ಲ ಮಿಂಚಾಗಿ ಉಲ್ಲಾಸ ನಾನಾದೆ. ಆ ಪ್ರೀತಿಯ ಆಟದ ಸಡಗರ ನೀ ಬಿಡು ಕಾಡುತ್ತ ಸೋತಿರೆ ನಾನು. ಪ್ರೀತಿಗೆ ಮಾತುಗಳು ಏತಕ್ಕೆ? ಲಾ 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 ಲಾ. ಏ, ಏ, ಏ.
ಏ ಪಾಟೀಲ, ಇದು ಯಾರ ಮನೆ ಎಂದು ನಿನ್ನ ಈ ನಿನ್ನ ಹೆಂಡತಿಯ ಜೊತೆ ಕಂಡ ಕಣ್ಣಲ್ಲಿ ಮೈ ಮುಟ್ಟಿ ಹಾರಾಡ್ತೀಯಲ್ಲ, ಇದು ಯಾರ ಮನೆ ಎಂದು ನೀನು ಹಾರಾಡ್ತೀಯ?
ಯಾಕೋ ಶಶಿ, ಏನಾಗಿದೆ ನಿನಗೆ? ಏನು ಮಾತನಾಡುತ್ತಿರುವೆ ನೀನು? ಯಾಕೇನಾದರೂ ಸೆರೆ ಕುಡಿದು ಬಂದೇನ?
ಮದ್ದಾಡದ ಹೊತ್ತಿನಲ್ಲಿ ಮದ್ಯಪಾನ ಮಾಡಿ ಬಂದು ಹೆಂಡತಿ ಜೊತೆ ಸರಸಲೀಲೆ ಆಡಿ ನೀನೇ ಬಂದು ಉತ್ತರಂತೆ ಮಾಡುತ್ತಿರುವೆಯಾ?
ಲೇ ಮಲ್ಲೇಶಿ, ನೀನು ಅವನ ತರ ಮಾತನಾಡುತ್ತಿರಲ್ಲ ತಿರುವೆಯಲ್ಲ, ಯಾಕೆ? ಏನಾಗಿದೆ ನಿಮಗೆ?
<laughs> ಪಾಟೀಲ್ರ, ಕೆಟ್ಟಾರ್ ತಲಿ ರಿಪೇರಿ ಮಾಡಾಕನ ಡಾಕ್ಟರ್ ಆಗಿ ಬಂದಾರ್ರಿ ಇವ್ರ. ಅಲ್ರಿ, ನಿಮ್ ಲೆಕ್ಕ ಎಲ್ಲ ಚುಗ್ತಾ ಐತಿ, ಜಾಗ ಖಾಲಿ ಮಾಡಿಬಿಡ್ರಿ.
ಲೇ ಮುಚ್ಚಬಾಯಿನ ಶಂಭುಲಿಂಗ, ನನ್ನ ಮನೆಗೆ ಬಂದು ನನ್ನ ಮನೆ ಅನ್ನ ತಿಂದು ನನಗೆ ಮನೆಯಿಂದ ಹೋಗುತ್ತಿಲ್ಲ ಸ್ವಕ್ಕಿನ ಕುಣಿಗಳೇ, ಈಗಾಗಲೇ ನನ್ನ ದಂಡ ದರ್ಬಾರ ಕರೆಸಿ ನಿಮ್ಮ ಮೈ ಚರ್ಮ ಸುಲಿಯಬೇಕಾದಿತ್ತು. ಯಾಚಾರ
ಏ ಪಾಟೀಲ, ನಮಗೆ ಎಚ್ಚರ ಹೇಳುವೆಯಾ? ಕೆಚ್ಚದೆ ವೀರನಾಗಿ ಕೈಯಲ್ಲಿ ಮಚ್ಚು ಹಿಡಿಯುತ್ತಿರುವ ನಿಮ್ಮಂತ ದರ್ಪದ ಹೃದಯಗಳಿಗೆ ಮಾತಿನ ಅಂಚಿನಲ್ಲಿ ಕೊಚ್ಚಿ ಹಾಕುತ್ತಿರುವ ಈ ಶಶಿಧರನಿಗೆ ಎಚ್ಚರಿಕೆ ಮಾತು ಹೇಳುವೆಯಾ? ಹುಚ್ಚ, ಈ ಮನೆ ಯಾರುದೆಂದು ನೀನು ಬೊಗಳುತ್ತಿರುವೆ. ಒದ್ದು ಹೊರಗೆ ಹಾಕಬೇಕಾಗುತ್ತದೆ, ನೀನು ಎಚ್ಚರ.
ನನ್ನ ಮನೆಗೆ ನಿನ್ನ ಮನೆ ಎಂದು ಹೇಳುವೆಯಾ ಬಚ್ಚ?
ಮಣೆ ಯಾರ ಮನೆ? ಎಲ್ಲಿದೆಯೋ ನಿನ್ನ ಮನೆ? ಅಂದ ಎಂದ ಬಣ್ಣದ ಹಕ್ಕಿಗಳನ್ನು ತರಿಸಿ ಚೆಲ್ಲಾಟವಾಡಿ ಅಂದ ಕಳೆದುಕೊಂಡೆ ನಿನ್ನ ಬಣ್ಣದ ಮನೆ. ಇನ್ನೆಲ್ಲಿದೆ ನಿನ್ನ ಮನೆ?
ಲೇ ಲುಚ್ಚ, ನನ್ನ ಮನೆ ಅನ್ನ ಉಂಡು ಮನ ಬಂದಂತೆ ದ್ರೋಹ ಬಗ್ಗೆ ಮಾತು ಮಾತಾಡ್ತೀಯಾ? ಯವಡ ಸೋಳೆ ಮಗನೇ.
ಸ್ನೇಹದಿಂದ ಸ್ನೇಹದಿಂದ ನಡೆದಕ್ಕೆ ಅಂತ ಹೆಣ್ಣಿನ ಸರಸವಾಡುವೆಂದು ಮಾತನಾಡುವ್ಯಾ? ಹೊಚ್ಚೊಳೆ ಮಗನೇ, ನೀನು ನಂಬಿಕೆಸ್ತನಲ್ಲ, ನಂಬಿಸಿದ ಅಂಬಿಗನನ್ನೇ ಕುತ್ತಿಗೆ ಕೊಯ್ಯುವ ಮೋಸಗಾರ ನನ್ನ ಮಗ. ನಾನು ನಿನ್ನನ್ನು ಸುಮ್ಮನೆ ಬಿಡಲಾರೆ.
ಏನ್ ಮಾಡ್ತೀಯ?
ಏಯ್, ಸೊಕ್ಕಿನಿಂದ ಮಾತಾಡುವ ನಿಮ್ಮನ್ನೆಲ್ಲ ಎದೆ ಸೀಳಿ ಬಿಸಿ ರಕ್ತ ಕುಡಿತೀನಿ.
ಸ್ವಾಮಿ, ಅವನನ್ನು ಅವನಿಗೆ ಗುಂಡು ಹಾಕಬೇಡಿ, ಬಿಟ್ಟು ಬಿಡಿ ಅವರನ್ನು.
ಏ ಪಾಟೀಲ, ನೀನು ಈ ರೀತಿ ಹಾರಾಡ್ತೀಯಂದೇ ಆ ಬಂದೂಕಿನಲ್ಲಿ ಗುಂಡುಗಳನ್ನು ತೆಗೆದಿಟ್ಟಿರುತ್ತೇನೆ. ಪಾಟೀಲ, ಸುಮ್ಮನೆ ಈ ಮನೆ ಬಿಟ್ಟು ಹೋಗ್ತೀಯೋ ನಿನ್ನನ್ನು ಮರ್ಯಾದೆಯಿಂದ ಹೇಳುತ್ತೇನೆ. ಸುಮ್ಮನೆ ಮನೆ ಬಿಟ್ಟು ಹೋದರೆ ಸರಿ, ಎಲ್ಲಾದರೆ ನಿನ್ನನ್ನು ನಿನ್ನನ್ನು ಈ ಪಿಸ್ತೂಲಿನಿಂದ ಹೊಡೆಯಬೇಕಾಯಿತು. ಎಚ್ಚರ.
ಇಷ್ಟ ಇಷ್ಟಕ್ಕೂ ನೀನು ಮನೆ ಖಾಲಿ ಮಾಡದೆ ಹೋದೆ ಹೋದ್ರೆ ಬಸವಳಿದ ಈ ನಿನ್ನ ರುಂಡಗಳು ಈ ರುದ್ರನ ವರ್ತಕ್ಕೆ ಮಸಣದ ಹಾದಿ ಕಾಡುತ್ತವೆ. ಹಂ ಪ್ರೇಮಾಸ್ಮಿ.
<laughs> ಮಾಡಿದ್ದು ಮಾರಾಯ ಅಂದಂಗ ಅಜಯ್ ಕಾರ ಹಾಕತ್ ಹೋಗಿ ಬಿಡಲೇ ಮಗನ. ಹಾಲಲೆ ಎಲ್ಲ ನನಗ ಇರ್ಲಿ ಇರ್ಲಿ ಅಂತೇಳ ಈ ಮಂಗ ನನ್ನ ಮಕ್ಕಳು ಈ ಕಲಿಯುಗದಾಗ ಬಿಟ್ಟಾರಲ್ಲಿ ಉತ್ಸುಳೆ ಮಗನ ಜಾಗ ಖಾಲಿ ಮಾಡೀನಿ ಅಮ್ಮ ತಾಯಿ ಅಂತೇಳಿ.
ಹೌದು, ಬನ್ನಿ ಸ್ವಾಮಿ. ಜೀವ ಹೋದ ಮೇಲೆ, ಜೀವ ಹೋಗುತ್ತಿದೆ ಅಂದ ಮೇಲೆ ಇಂತಹ ಆಸ್ತಿ ಐಶ್ವರ್ಯವನ್ನು ನಾವೇ ಪಡೆದುಕೊಳ್ಳುವುದೇ? ನೋಡಿ ನೋಡಿ, ಇದು ಸಂತೋಷದಿಂದ ನಾವು ಹೊರಗೆ ಹೋಗಿಬಿಟ್ರೆ ಇಂತಹ ಆಸ್ತಿಯನ್ನು ಹತ್ತು ಪಟ್ಟು ನಾವು ಗಳಿಸುತ್ತೇವೆ. ಬನ್ನಿ ಸ್ವಾಮಿ, ನಾವು ಹೋಗೋಣ.
ಸಾಧ್ಯವಿಲ್ಲ ಗೌರಿ, ಸಾಧ್ಯವಿಲ್ಲ. ಕ್ಷಣಾರ್ಧದಲ್ಲಿ ನನ್ನ ದಂಡು ದರ್ಬಾರವೆಲ್ಲ ಕರೆಸಿ ಇವರೆಲ್ಲರನ್ನು ಚರ್ಮ ಸುಲಿದು ಈ ಈ ಮನೆಯಲ್ಲೇನೆ ಇವರಿಗೆಲ್ಲ ಬೆಂಕಿ ಹಚ್ಚಿ ಬಿಡುತ್ತೇನೆ.
ಸ್ವಾಮಿ, ನನ್ನ ಮಾತನ್ನು ಕೇಳಿ ಸ್ವಾಮಿ, ನನ್ನ ಮಾತನ್ನು ಕೇಳಿ. ನೋಡಿ, ಈ ಹಠ ನಿಮಗೆ ಒಳ್ಳೆಯದಲ್ಲ ಸ್ವಾಮಿ. ರಾಮಾಯಣದಲ್ಲಿ ರಾವಣನು ಏನು ಜಯ ಸಾಧಿಸಿದ ಅಷ್ಟೇ ಅಲ್ಲ, ಕೊನೆಗೂ ಅವನ ಜೀವನವೇ ಉಳಿಯಲಿಲ್ಲ. ಮಹಾಭಾರತದಲ್ಲಿ ಕೌರವರ ರಾಜ ದುರ್ಯೋಧನವನು ಹಠ ತೊಟ್ಟು ಅವರೇನು ಸಾಧಿಸಿದರು, ಕೊನೆಗೂ ಅವರ ಪ್ರಾಣವನ್ನೇ ಉಳಿಯಲಿಲ್ಲ, ರಾಜ್ಯವೂ ಉಳಿಯಲಿಲ್ಲ. ಅದನ್ನೆಲ್ಲ ನೆನಪಿಸಿಕೊಳ್ಳಿ ಸ್ವಾಮಿ.
ಹೌದು ಗೌರಿ, ಹೌದು. ಮೋಸದಿಂದ ಶಿವರಾಯನನ್ನು ನಿಂದಿಸಿ ನನ್ನ ಆಸ್ತಿ ಪಡೆದುಕೊಂಡು ಹೊರಹಾಕಿದೆ. ಆ ಪಾಪ ನನಗೆ ತಟ್ಟಿದೆ. ಬಾ ಗೌರಿ ಬಾ. ಅವರೆಲ್ಲಿದ್ದಾರೋ ಅವರನ್ನು ಹುಡುಕಿಕೊಂಡು ಅವರನ್ನು ಕೂಡಿಕೊಂಡು ಆ ನಂತರ ಇವರನ್ನು ನೋಡಿದರಾಯಿತು.
ವಿಧಿಯಾಟ ಬೇರೆ, ನಮ್ಮಾಟ ಬೇರೆ.
ಅಮ್ಮ ಗೃಹಲಕ್ಷ್ಮಿ, ನನ್ನ ಪತಿವ್ರತೆಯ ಶಕ್ತಿ ಒಂದು ಇದ್ದರೆ ಈ ಸಂಪತ್ತನ್ನು ಸಂಪತ್ತನ್ನು ಕರುಣಿಸಿ, ಮತ್ತೆ ಕಳೆದುಕೊಂಡಿರುವಾಗ ಎಲ್ಲರನ್ನು ಒಂದುಗೂಡಿಸಿ, ಈ ಮನೆಯಲ್ಲಿ ಎಲ್ಲರೂ ಆದ್ರೆ ನೆರಳು ಕೊಡು ತಾಯಿ, ನೆರಳು ಕೊಡು, ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನಿನಗೆ ಕೋಟಿ ಕೋಟಿ ನಮಸ್ಕಾರಗಳು ತಾಯಿ. ಬನ್ನಿ ಸ್ವಾಮಿ, ಹೋಗೋಣ.
ವಿಧಿಯಾಟ ಬೇರೆ, ನಮ್ಮಾಟ ಬೇರೆ. ವಿಧಿಯಾಟ ಬೇರೆ, ನಮ್ಮಾಟ ಬೇರೆ. ಆ ದೇವರಾದಿಯ.
ಮಲ್ಲೇಸಿ, ಹೇಗಿದೆ ಈ ಶಶಿಧರನ ಪ್ರಾಣ?
ಈ ನಾಡಿಗೆ ನಾವೇ ದೊರೆಗಳು. ಬನ್ನಿ, ಎಲ್ಲರೂ ಆಸ್ತಿನ ಸಮಭಾಗ ಮಾಡಿಕೊಳ್ಳೋಣ.
ಮಲ್ಲೇಸಿ, ಈ ನನ್ನ ಹೆಸರಿದ್ದ ಆಸ್ತಿ ಎಲ್ಲಿ ಹೋಗುವುದಿಲ್ಲ. ಆ ಗೌರಿ ಮನೆ ಬಿಟ್ಟು ಹೋಗುವಾಗ ಏನೊಂದು ಹೇಳಿದಳು ಗೊತ್ತೇ?
ಏನೆಂದಳು?
ಮ್- ಈ ಮನೆಗೆ ಕೈ ಮುಗಿದು ಹೋದವರೆಲ್ಲ ಮರಳಿ ಬಂದು ಇದೇ ಮನೆಗೆ ಮರಳಿ ಬರ್ತೀವಿ ಎಂದು ಕೈ ಮುಗಿದು ಹೋದಳು.
ಅದಕ್ಕಾಗಿ ನಾನು ಏನು ಮಾಡಬೇಕು ಹೇಳು ಶಶಿ? ಆಕಾಶದಲ್ಲಿ ಇರುವ ನಕ್ಷತ್ರವನ್ನು ಹಿಡಿದು ತರಲೇ?
ಆ ಮುಗಿಲದೊಳಗಿರುವ ನಕ್ಷತ್ರ ಬೇಡ ಮಲ್ಲೇಸಿ, ಚಂದಿರನ ಬೆಳಕಿನಂತ ಚಂದಿರನ ಬೆಳಕಿನಂತ ಇಂದಿನ ರಮಣೀಯ ಆ ಪ್ರೇಮಾಳನ್ನು ತಂದು ಹಾಕು ನನ್ನ ಮಂಚಕ್ಕೆ. ಆ ಸೇಡಿನ ಬಿರುಗಾಳಿಯಲ್ಲಿ ಎಲ್ಲರೂ ನನ್ನನ್ನು ಮರ್ದಿಸಲು ಬರುತ್ತಾರೆ. ಆಗ ಅವರನ್ನು ಆಗ ಅವರನ್ನು ನನ್ನ ಚಮತ್ಕಾರದಿಂದ ಒಂದೇ ಏಟಿಗೆ ಸಾಯಿಸಿಬಿಡುತ್ತೇನೆ. ಆಗ ಈ ಎಲ್ಲ ಆಸ್ತಿಗೂ ನಮ್ಮ ನಾವೇ ವಾರಸಾದಾರರು. ಹೇಗಿದೆ ಈ ಶಶಿಧರನ ಪ್ಲಾನ?
<laughs> ಒಳ್ಳೆ ಉಪಾಯ ರೀ. ಅಪಾಯ ಇಲ್ಲದ ಈ ಕೆಲಸ ಮಾಡ್ರಂದ ಗತವೈಭವದಿಂದ ಮೆರಿಬಹುದ್ರಿ ನೀವಿನ್ನ.
ಹೌದು, ನಿಮ್ಮ ಮಾತಿನಲ್ಲಿ ಸತ್ಯವಿದೆ. ದೂರದಿಂದ ನೋಡ್ತಾ ಇರಿ, ನಾನು ಆ ಕಾರ್ಯವನ್ನು ಮಾಡಿ ಮುಗಿಸುತ್ತೇನೆ. ಬನ್ನಿ ಗೌಡ್ರೆ, ಹೋಗೋಣ.
ಗುರುವೇ ಶಂಭುಲಿಂಗ. ಶಶಪ್ಪರ ನಡ್ರಿನ ಆದ ಮೆಟ್ಟಿಗೆ ಹಚ್ಚಿರ
ನಡ್ರಿ ಹೋಗೋಣ ಶಂಭೋಲಿಂಗ, ನಡೆ.
ಎಲ್ಲ ಚಿಪ್ಪಾಡ್ ಹರಕ್ ಮಾಡಿ ಹೋದ್ರಿ ನಡ್ರಿನ.